ಹೆಂಗ್ರಿಪ್ಪ?
ಕಲೆ ಎಂಬುದು ಕುಲ ನೋಡಿ ಹುಟ್ಟುವುದಿಲ್ಲ.
ಹೌದು.
ಹೌದಲ್ಲ?
ಹಾ.
ಕಲೆ ಎಂಬುದು ಕುಲ ನೋಡಿ ಹುಟ್ಟುವುದಿಲ್ಲ.
ಹುಟ್ಟುದಿಲ್ಲ.
ಹೌದಲ್ಲ?
ಹಾ.
ಜಲ ಎಂಬುದು ನೆಲ ನೋಡಿ ಹರಿದಿಲ್ಲ.
ಹರಿದಿಲ್ಲ.
ಹೌದಲ್ಲ?
ಹಾ.
ಅದಕ್ಕೆ ಈ ಕಲೆ ಎಂಬುದು ನಮ್ಮನ್ನ ಮುಗುಲ್ ಎತ್ತರಕ್ಕೆ ಬೆಳೆಸಬೇಕಾರ ಒಂದು ಕಾರಣ ಐತಿ.
ಏನೈತಿ ಕಾರಣ?
ಹೌದಲ್ಲ?
ಹೌದು.
ಇವತ್ತಿನ ದಿವಸ ಆ ಕಪ್ರಟ್ಟಿ ಅರ್ಜುನ ಗುರುಗಳು ಇಲ್ದಾರ.
ಹಾ. ಹಾ ಹಾ.
ಆ ಗೋಲ್ಬಾಯಿ ರೇಖವಾಕ ಹೆಂಗ ಹಾಡ್ತಾಳ?
ಹಾ ಹಾ.
ಹೌದಲ್ಲ?
ಹೌದು.
ಆ ಒಡರಟ್ಟಿ ರಾಮಚಂದ್ರ ಮಾಸ್ತರ್ ಹೆಂಗ ಮಾತಾಡ್ತಾನ?
ಮಾತಾಡ್ತಾನು.
ಹೌದಲ್ಲ? ಆ ಡವಳೇಶ್ವರ ಚದು ಹೆಂಗ ಹಿಮ್ಮೆ ಹಾಡ್ತಾನ?
ಹೌದು. ಹಾ ಹಾ.
ಜಗತ್ತಿಗೆಲ್ಲ ತೋರ್ಸಾಕ ಒಂದ್ ಕಾರಣ ಐತಿ.
ಐತ್ಲ್ಯಾ?
ಹೌದಲ್ಲ?
ಹೌದು.
ಆ ಕಾರಣೀಭೂತರು ಯಾರಪ್ಪ ಅಂತ ಕೇಳಿದ್ರ?
ಯಾರಿಪ್ಪ?
ಹೌದಲ್ಲ?
ಹೌದು.
ಇವತ್ತಿನ ದಿವಸ ನಮ್ಮನ್ನ ಬಟ್ ಇದ್ದವ್ರನ್ನ ಬೆಟ್ಟದಂತೆ ಬೆಳೆಸಿದಂತ ಯೂಟ್ಯೂಬ್ ಕಲಾವಂತರು.
ಹಾ ಹಾ. ಹಾ ಹಾ. ಹೌದು.
ಯಾರಪ್ಪ ಅಂತ ಕೇಳಿದ್ರ?
ಯಾರಿಪ್ಪ?
ಯಾವ ಇದ ಗೋಕಾಕ ನಗರದ ನನ್ನ ಪ್ರೀತಿಯ ಗೆಳೆಯ, ಪ್ರೀತಿಯ ಆತ್ಮೀಯ ದೋಸ್ತ.
ಹಾ ಹಾ. ಹಾ ಹಾ. ಹಾ ಹಾ.
ಹೌದಲ್ಲ?
ಹೌದು.
ಹಾಲು ಮತದ ಹುಲಿ.
ಹೌದು.
ಯಾರಪ್ಪ ಅಂತ ಕೇಳಿದ್ರ?
ಯಾರಿಪ್ಪ?
ಬೀರಪ್ಪಣ್ಣ ಗುಡುಗುಡಿ ಅವರು ಇವತ್ತಿನ ದಿವಸ ನಮ್ಮ ಯೂಟ್ಯೂಬ್ ಕಾರ್ಯಕ್ರಮ ಮಾಡಕ್ ಬಂದಾರ.
ಹಾ ಹಾ. ಬಂದಾರ. ಅವ್ರಿಗಾದ್ರು
ಅವರಿಗಾದರೂ ನಮ್ಮ ಸಂಘದ ವತಿಯಿಂದ, ವೈಯಕ್ತಿಕವಾಗಿ ನನ್ನ ವತಿಯಿಂದ ಅನಂತ ಕೋಟಿ ನಮಸ್ಕಾರ ಸಲ್ಲಿಸುತ್ತಾ ಅಂತ ಯೂಟ್ಯೂಬ್ ಕಲಾವಂತರ ಆಶೀರ್ವಾದ ಸದಾನು ಕಾಲ ನಮ್ಮ ಮ್ಯಾಲೆ ಇರಲಿ.
ಸಲ್ಲಿಸುತ್ತ ಇರ್ಲಿ.
ಹೌದಲ್ಲ?
ಹೌದು.